ಸತತ ಎಂಟನೇ ಬಾರಿಗೆ ನಿರ್ಮಲಾ ಸೀತಾರಾಮನ್ ಕೇಂದ್ರದ ಬಜೆಟ್ ಮಂಡಿಸಿದ್ದಾರೆ. ಸಂಬಳದಾರರಿಗೆ ಪ್ರಧಾನಿ ಮೋದಿ ಭರ್ಜರಿ ಸಿಹಿ ನೀಡಿದ್ದು, ಏಳು ಲಕ್ಷದವರೆಗೆ ಇದ್ದಂತಹ ತೆರಿಗೆ ವಿನಾಯಿತಿ ಹನ್ನೆರಡು ಲಕ್ಷಕ್ಕೆ ಏರಿಕೆ ಮಾಡಿದ್ದಾರೆ. ಈ ಸುದ್ದಿಯನ್ನು ನೋಡೋಣ ಮಿಡ್ಲ್ಕ್ಲಾಸ್ಗೆ ನಮೋ ನ್ಯೂಸ್ ಟಾಪ್ ನೈನ್ ಅಲ್ಲಿ.
ಇಡೀ ದೇಶವೇ ಎದುರು ನೋಡ್ತಾ ಇದ್ದ ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರದ ಪೂರ್ಣ ಪ್ರಮಾಣದ ಬಹುನಿರೀಕ್ಷಿತ ಬಜೆಟ್ ಮಂಡನೆಯಾಗಿದೆ. ಎಪ್ಪತ್ತೈದು ನಿಮಿಷ ಎಂಟನೇ ಬಾರಿಗೆ ಬಜೆಟ್ ಮಂಡಿಸಿದ ನಿರ್ಮಲಾ ಸೀತಾರಾಮನ್ ಕೃಷಿ, ಕೈಗಾರಿಕೆ, ರಫ್ತು ಮತ್ತು ಹೂಡಿಕೆಗೆ ಬೂಸ್ಟ್ ನೀಡಿ ಬಡವ, ಮಹಿಳೆ, ಯುವಕ, ರೈತರ ಕಲ್ಯಾಣಾಭಿವೃದ್ಧಿಗೆ ಒತ್ತು ನೀಡಿದ್ದಾರೆ. ಮೋದಿಯ ಈ ಲೆಕ್ಕಪತ್ರದಲ್ಲಿ ಮಧ್ಯಮ ವರ್ಗ, ಅದರಲ್ಲೂ ವೇತನದಾರರಿಗೆ ಬಿಗ್ ರಿಲೀಫ್ ಸಿಕ್ಕಿದ್ದು ಭರ್ಜರಿ ತೆರಿಗೆ ವಿನಾಯಿತಿ ನೀಡಿದ್ದಾರೆ. ಹೊಸ ತೆರಿಗೆ ಪದ್ಧತಿಯಲ್ಲಿ ಹಲವು ಮಹತ್ವದ ಬದಲಾವಣೆ ಮಾಡಿರುವ ಕೇಂದ್ರ ಸರ್ಕಾರ ವೇತನದಾರರಿಗೆ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿವರೆಗೆ ತೆರಿಗೆ ವಿನಾಯಿತಿ ನೀಡಿದೆ. ಸ್ಟ್ಯಾಂಡರ್ಡ್ ಡಿಟೆಕ್ಷನ್ ಎಪ್ಪತ್ತೈದು ಸಾವಿರ ಸೇರಿದಂತೆ ಏಳು ಲಕ್ಷವಿದ್ದ ತೆರಿಗೆ ವಿನಾಯಿತಿಯನ್ನ ಹನ್ನೆರಡು ಲಕ್ಷಕ್ಕೆ ಏರಿಕೆ ಮಾಡಿದ್ದಾರೆ. ಈ ಮೂಲಕ ತೆರಿಗೆ ಭಾರವನ್ನ ಇಳಿಸಿದ್ದಾರೆ. ನಾಲ್ಕು ಲಕ್ಷದ ವೇತನದವರೆಗೆ ತೆರಿಗೆ ವಿನಾಯಿತಿ ನೀಡಿರುವ ಸರ್ಕಾರ ನಾಲ್ಕು ಲಕ್ಷದಿಂದ ಎಂಟು ಲಕ್ಷದವರೆಗೆ ಶೇಕಡಾ ಐದರಷ್ಟು ತೆರಿಗೆ ಹಾಕಿದೆ. ಹಾಗೇನೇ ಎಂಟರಿಂದ ಹನ್ನೆರಡು ಲಕ್ಷದವರೆಗೆ ಹತ್ತು ಪರ್ಸೆಂಟ್, ಹನ್ನೆರಡರಿಂದ ಹದಿನಾರು ಲಕ್ಷದವರೆಗೆ ಹದಿನೈದು ಪರ್ಸೆಂಟ್, ಹದಿನಾರರಿಂದ ಇಪ್ಪತ್ತು ಲಕ್ಷದವರೆಗೆ ಇಪ್ಪತ್ತು ಪರ್ಸೆಂಟ್ ತೆರಿಗೆ ವಿಧಿಸಿದೆ. ಇಪ್ಪತ್ತು ಲಕ್ಷದಿಂದ ಇಪ್ಪತ್ನಾಲ್ಕು ಲಕ್ಷದವರೆಗಿನ ಆದಾಯಕ್ಕೆ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆ, ಇಪ್ಪತ್ನಾಲ್ಕು ಲಕ್ಷ ಮೇಲ್ಪಟ್ಟ ಆದಾಯಕ್ಕೆ ಮೂವತ್ತರಷ್ಟು ತೆರಿಗೆ ವಿಧಿಸಲಾಗಿದೆ. ಉದ್ಯಮ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಉತ್ತೇಜಿಸುವುದಕ್ಕೆ ಹೊಸ ಯೋಜನೆ ಗುರಿ ಹೊಂದಲಾಗಿದ್ದು, ಇದು ಇಪ್ಪತ್ತೆರಡು ಲಕ್ಷ ಉದ್ದಿಮೆದಾರರಿಗೆ ಅನುಕೂಲವಾಗಲಿದೆ. ಹಾಗೆ ಎಸ್ಸಿ ಎಸ್ಟಿ ಮಹಿಳೆಯರಿಗೆ ಹತ್ತು ಸಾವಿರ ಕೋಟಿ ಹಣ ಮೀಸಲಿದ್ದು, ಇದರಲ್ಲಿ ಸಾಲಕ್ಕೆಂದೇ ಎರಡು ಕೋಟಿ ಮೀಸಲಿಡಲಾಗಿದೆ. ಮುಂದಿನ ಹತ್ತು ವರ್ಷದಲ್ಲಿ ನೂರ ಇಪ್ಪತ್ತು ಹೊಸ ವಿಮಾನ ನಿಲ್ದಾಣ ನಿರ್ಮಾಣದ ಗುರಿ ಹೊಂದಲಾಗಿದೆ. ಸ್ಟಾರ್ಟ್ಅಪ್ಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲದ ಜೊತೆಗೆ ಈಗಿರುವ ತೆರಿಗೆ ಯೋಜನೆಗಳನ್ನ ಮುಂದುವರಿಸಲಾಗಿದೆ. ಮುಂದಿನ ಮೂರು ವರ್ಷದಲ್ಲಿ ದೇಶದ ಎಲ್ಲಾ ಜಿಲ್ಲೆಗಳಲ್ಲೂ ಕ್ಯಾನ್ಸರ್ ಸೆಂಟರ್ ಮತ್ತು ಕ್ಯಾನ್ಸರ್ ಸೇರಿದಂತೆ ಜೀವ ಸಂರಕ್ಷಕ ಸುಂಕವನ್ನ ಸಂಪೂರ್ಣ ಕಡಿತ ಮಾಡಲಾಗಿದೆ. ಫುಡ್ ಡೆಲಿವರಿ ಬಾಯ್ಸ್ ಸೇರಿದಂತೆ ಗಿಗ್ ಕಾರ್ಮಿಕರಿಗೆ ಆರೋಗ್ಯ ವಿಮೆ ಒದಗಿಸುವುದಕ್ಕೆ ನಿರ್ಧರಿಸಲಾಗಿದೆ. ಇನ್ನು ಹಿರಿಯ ನಾಗರಿಕರ ತೆರಿಗೆ ಅಂದ್ರೆ ಟಿಡಿಎಸ್ ಮಿತಿಯನ್ನ ಒಂದು ಲಕ್ಷ ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ರೈತರಿಗೆ ನೀಡಲಾಗ್ತಾ ಇರುವ ಕಿಸಾನ್ ಕಾರ್ಡ್ ಸಾಲದ ಮಿತಿಯನ್ನ ಮೂರು ಲಕ್ಷದಿಂದ ಐದು ಲಕ್ಷಕ್ಕೆ ಏರಿಕೆ ಮಾಡಲಾಗಿದೆ. ಹಾಗೇನೇ ಖಾದ್ಯ ಎಣ್ಣೆಯಲ್ಲಿ ಆತ್ಮನಿರ್ಭರತೆಗಾಗಿ ರಾಷ್ಟ್ರೀಯ ಮಿಷನ್ ಜಾರಿಗೆ ನಿರ್ಧರಿಸಲಾಗಿದ್ದು, ತೊಗರಿ ಬೇಳೆ, ಉದ್ದು ಮತ್ತು ಚೆನ್ನಂಗಿ ಬೇಳೆ ಉತ್ಪಾದನೆಗೆ ಹೆಚ್ಚಿನ ಗಮನ ನೀಡಲಾಗಿದೆ. ತರಕಾರಿಗಳು, ಹಣ್ಣು ಬೆಳೆಗಾರರನ್ನ ಉತ್ತೇಜಿಸುವುದಕ್ಕೆ ಸಮಗ್ರ ಕಾರ್ಯಕ್ರಮ ರೂಪಿಸುವುದಕ್ಕೆ ತೀರ್ಮಾನಿಸಲಾಗಿದೆ. ಇನ್ನು ನೂರು ಜಿಲ್ಲೆಗಳಲ್ಲಿ ಪ್ರಧಾನಮಂತ್ರಿ ಧನ ಧಾನ್ಯ ಯೋಜನೆ ಗುರಿ ಹೊಂದಲಾಗಿದ್ದು, ಇದು ಒಂದು ಕೋಟಿ ಎಪ್ಪತ್ತು ಲಕ್ಷ ರೈತರಿಗೆ ಅನುಕೂಲವಾಗಲಿದೆ.
ಉದ್ಯಮ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಉತ್ತೇಜಿಸುವುದಕ್ಕೆ ಹೊಸ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಹೊಸ ಯೋಜನೆಯಿಂದ ಇಪ್ಪತ್ತೆರಡು ಲಕ್ಷ ಉದ್ದಿಮೆದಾರರಿಗೆ ಅನುಕೂಲವಾಗಲಿದೆ. ಅಲ್ಲದೆ ಎಸ್ಸಿ ಎಸ್ಟಿ ಮಹಿಳೆಯರಿಗೆ ಹತ್ತು ಸಾವಿರ ಕೋಟಿ ಹಣವನ್ನ ಮೀಸಲು ಇಡಲಾಗಿದ್ದು, ಎಸ್ಸಿ ಎಸ್ಟಿ ಮಹಿಳೆಯರ ಸಾಲಕ್ಕೆ ಎರಡು ಕೋಟಿ ಹಣ ಮೀಸಲು ಇರಿಸಲಾಗಿದೆ. ಎಂಎಸ್ಎಂಇ ಕಾರ್ಮಿಕರಿಗೆ ಏಳು ಪಾಯಿಂಟ್ ನಾಲ್ಕು ಕೋಟಿ ಹಣ ಮೀಸಲಿಡಲಾಗಿದೆ. ಪೆಟ್ರೋಲ್ ಡೀಸೆಲ್ ವಾಹನ ಸವಾರರ ಜೇಬು ಸುಡ್ತಾ ಇದೆ. ದುಬಾರಿ ಬೆಲೆ ತೆತ್ತು ಜನ ಇಂಧನ ಹಾಕಿಸಿಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಈ ಬಾರಿಯ ಬಜೆಟ್ ಮೇಲೆ ಜನ ಕಣ್ಣಿಟ್ಟಿದ್ದರು. ಪೆಟ್ರೋಲ್ ಡೀಸೆಲ್ ದರ ಏನಾದರೂ ಇಳಿಕೆ ಆಗುತ್ತಾ ಅನ್ನೋ ಕುತೂಹಲ ಇಟ್ಟುಕೊಂಡಿದ್ರು. ಇಂಧನ ಹಾಗೂ ದಿನಸಿ ಬೆಲೆ ಇಳಿಕೆಗೆ ಎದುರು ನೋಡ್ತಾ ಇದ್ರು. ಆದ್ರೆ ಇದೆಲ್ಲವೂ ಹುಸಿಯಾಗಿದೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಿದ ಈ ಬಜೆಟ್ನಲ್ಲಿ ಕೆಲ ವಸ್ತುಗಳ ತೆರಿಗೆ ವಿನಾಯಿತಿ ನೀಡಲಾಗಿದೆ. ಎಲ್ಇಡಿ ಟಿವಿ, ಮೊಬೈಲ್, ಕ್ಯಾನ್ಸರ್ ಔಷಧಿಗಳು, ಎಲೆಕ್ಟ್ರಿಕ್ ಕಾರುಗಳು, E V battery, lithium battery, electric ಆಟಿಕೆಗಳ ಭಾಗಗಳು, ಸ್ವದೇಶಿ ನಿರ್ಮಿತ ಬಟ್ಟೆ, ಚರ್ಮೋತ್ಪನ್ನ ವಸ್ತುಗಳು, ಖನಿಜಗಳ ಬೆಲೆ ಇಳಿಕೆಯಾಗಲಿದೆ.